ಹಾಯ್ ಹಲೋ ನಮಸ್ತೆ Karnataka, welcome back to my channel. ನಾನು ಪದ್ಮ. ಸೊ ಈ ವರ್ಷ ಶ್ರಾವಣ ಮಾಸ ಯಾವ ದಿನ ಆರಂಭ ಆಗುತ್ತೆ, ಹಾಗೆ ಯಾವ ದಿನ ಮುಕ್ತಾಯ ಆಗುತ್ತೆ, ಹಾಗೆ ಯಾವೆಲ್ಲ ಹಬ್ಬಗಳು ಯಾವೆಲ್ಲ ಡೇಟ್ಗೆ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go.
Like
Shravana ಮಾಸ ಬಂದರೆ ಸಾಕು, ತುಂಬ ಸಡಗರ, ಹಾಗೆ ಒಂದಾದ್ಮೇಲೆ ಒಂದು ಹಬ್ಬ ಬರ್ತಾನೆ ಇರುತ್ತೆ. ಹಾಗೆ ನಾವೆಲ್ಲ ತುಂಬಾ ಬ್ಯುಸಿಯಾಗಿರ್ತೀವಿ. ಸೊ ಒನ್ ಬೈ ಒನ್ ಹಬ್ಬ ಬರೋದ್ರಿಂದ ತುಂಬ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರ್ತೀವಿ. ಶ್ರಾವಣ ಮಾಸದಲ್ಲಿ ಈ ತಿಂಗಳಲ್ಲಿ ಇಲ್ಲ ಅಂತಂದರೂ ಒಂದು sixteen days to twenty days ಎಲ್ಲ ಪೂಜೆಗಳಲ್ಲೇ ಕಳೆದು ಹೋಗುತ್ತೆ ಟೈಮು. ಈ ವರ್ಷ ಕ್ಯಾಲೆಂಡರ್ ಪ್ರಕಾರ ಆಗಸ್ಟ್ ಐದು ಹಾಗೆ ಸೋಮವಾರದಿಂದ ಶ್ರಾವಣ ಮಾಸ ಆರಂಭ ಆಗುತ್ತೆ. ಹಾಗೆಯೇ ಸೆಪ್ಟೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ಅಮಾವಾಸ್ಯೆ ತಿಥಿಯಂದು ಶ್ರಾವಣ ಮಾಸ ಮುಕ್ತಾಯವಾಗುತ್ತೆ. ಹಾಗೆ ಮರುದಿನ ಭಾದ್ರ ಮಾಸ ಸ್ಟಾರ್ಟ್ ಆಗುತ್ತೆ. ಈ ಶ್ರಾವಣ ಮಾಸದಲ್ಲಿ ಅನೇಕ ಹಬ್ಬಗಳನ್ನು ಆಚರಿಸಲಾಗುತ್ತೆ. ನಾಗರ ಪಂಚಮಿ ಹಬ್ಬ, ಗೌರಿ ಹಬ್ಬ, ಹಾಗೆ ಸೊ ಹೊಸದಾಗಿ ಮದುವೆ ಆಗೋರಂತೂ ಗೌರಿ ಹಬ್ಬ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ, ತವರ ಮನೆಗೆ ಹೋಗಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ಕೃಷ್ಣ ಜನ್ಮಾಷ್ಟಮಿ, ಹಾಗೆ ಶುಕ್ರವಾರ ಸಂಪತ್ ಶುಕ್ರವಾರ, ಹಾಗೆ ಶ್ರಾವಣ ಸೋಮವಾರದಂದು ಶಿವನ ಪೂಜೆ, ತುಂಬ ಪೂಜೆಗಳನ್ನು ಮಾಡ್ತಾರೆ. ಹಾಗೆ ಇಲ್ಲಿ ನಾನು ಯಾವೆಲ್ಲ ಹಬ್ಬಗಳು ಯಾವೆಲ್ಲ ಡೇಟಿಗೆ ಬಂದಿವೆ ಅಂತ ಒಂದು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಈ ಮಾಸದಲ್ಲಿ ಎಲ್ಲರೂ ವಿಶೇಷವಾಗಿ ಆಚರಿಸುವ ಹಬ್ಬಗಳು ಮಂಗಳ ಗೌರಿ ವ್ರತ, ಹಾಗೆ ಶುಕ್ರ ಗೌರಿ ವ್ರತ, ಹಾಗೆ ಅಷ್ಟಮಿ ಪೂಜಾ, ಹಾಗೆ ರಕ್ಷಾಬಂಧನ, ಹಾಗೆ ಕೃಷ್ಣ ಜನ್ಮಾಷ್ಟಮಿ, ಹಾಗೆ ನಾಗರ ಪಂಚಮಿ. ಮೊದಲನೆಯದಾಗಿ ರಕ್ಷಾಬಂಧನ. ರಕ್ಷಾಬಂಧನ ಹಬ್ಬ ನಮಗೆಲ್ಲರಿಗೂ ಗೊತ್ತೇ ಇದೆ, ಅಣ್ಣ ತಂಗಿಯರ ಹಬ್ಬ. ರಕ್ಷಾಬಂಧನವನ್ನು ಹುಣ್ಣಿಮೆಯ ದಿನ ಆಚರಣೆ ಮಾಡಲಾಗುತ್ತದೆ. ಹಾಗೆ ಈ ವರ್ಷ ಆಗಸ್ಟ್ ಹತ್ತೊಂಬತ್ತಕ್ಕೆ ರಕ್ಷಾಬಂಧನ ಹಬ್ಬವಿದೆ. ಹಾಗೆ ಈ ದಿನ ಉಪಕರ್ಮವನ್ನು ಸಹ ಆಚರಿಸಲಾಗುತ್ತದೆ. ಹಾಗೆ ಇವತ್ತಿನ ದಿನ ಜನಿವಾರವನ್ನು ಸಹ ಬದಲಾಯಿಸಿಕೊಳ್ಬಹುದು. ಮಂಗಳಗೌರಿ ವ್ರತ. ಮಂಗಳಗೌರಿ ವ್ರತವನ್ನು ಮದುವೆಯಾದ ಹೆಣ್ಣು ಮಕ್ಕಳು ಮೊದಲನೇ ವರ್ಷದಿಂದ ಐದು ವರ್ಷದ ತನಕ ಈ ಹಬ್ಬವನ್ನು ಮಾಡ್ತಾರೆ. ಇದಕ್ಕೆ ಶ್ರಾವಣ ಮಾಸದ ಮಂಗಳವಾರಕ್ಕೆ ವಿಶೇಷವಾದ ಮಹತ್ವವಿದೆ. ಹಾಗೆ ಈ ಮಂಗಳ ಗೌರಿ ವ್ರತ ಮಾಡುವುದರಿಂದ ದಾಂಪತ್ಯದಲ್ಲಿ ಎಂದಿಗೂ ತೊಂದರೆ ಆಗೋದಿಲ್ಲ. ಹಾಗಾಗಿ ಈ ವ್ರತವನ್ನು ಚಾಚು ತಪ್ಪದೆ ಎಲ್ಲರೂ ಮದುವೆಯಾದ ಸ್ತ್ರೀಯರು ಮೊದಲನೇ ವರ್ಷದಿಂದ ಐದನೇ ವರ್ಷ ತನಕ ಕಂಪಲ್ಸರಿಯಾಗಿ ಮಾಡ್ತಾರೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬ ಎಲ್ಲರಿಗೂ ಗೊತ್ತೇ ಇದೆ. ಈ ಹಬ್ಬವನ್ನು ಮಾಡುವುದರಿಂದ ಲಕ್ಷ್ಮಿ ಒಲಿತಾಳೆ, ಹಾಗೆ ಲಕ್ಷ್ಮೀ ಕೃಪೆ ನಮಗೆ ದೊರೆಯುತ್ತದೆ, ಹಾಗೆ ಸಂಪತ್ತು ಹೆಚ್ಚಾಗತ್ತೆ. ಇದು ಇದನ್ನು ವಿಶೇಷವಾಗಿ ಎರಡನೇ ಶುಕ್ರವಾರ ಮಾಡಲಾಗುತ್ತದೆ. ಹಾಗೆ ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣ ಪಕ್ಷದ ಅಷ್ಟಮಿ ದಿನ ರೋಹಿಣಿ ನಕ್ಷತ್ರದಂದು ಕೃಷ್ಣ ಜನ್ಮದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಲಾಗುತ್ತದೆ. ಈ ವರ್ಷ ಆಗಸ್ಟ್ ಇಪ್ಪತ್ತಾರಕ್ಕೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಇದೆ. ಹಾಗೆ ನಾಗರ ಪಂಚಮಿ ಹಬ್ಬ ಈ ವರ್ಷ ಆಗಸ್ಟ್ ಒಂಬತ್ತಕ್ಕೆ ಬಂದಿದೆ. ಸೊ ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ ಯಾವೆಲ್ಲ ಹಬ್ಬಗಳು ಯಾವೆಲ್ಲ ಡೇಟ್ಗೆ ಬಂದಿದೆ ಅಂತ ಹೇಳಿ.
ಈ ವರ್ಷ ಶ್ರಾವಣ ಮಾಸ ಪ್ರಾರಂಭದ ದಿನಾಂಕ ಆಗಸ್ಟ್ ಐದು ಸೋಮವಾರ, ಮೊದಲನೇ ಮಂಗ್ ಶ್ರಾವಣ ಮಂಗಳವಾರ ಆಗಸ್ಟ್ ಆರಕ್ಕೆ, ಹಾಗೆ ಮೊದಲನೇ ಶ್ರಾವಣ ಶುಕ್ರವಾರ ಆಗಸ್ಟ್ ಒಂಬತ್ತಕ್ಕೆ, ಎರಡನೇ ಶ್ರಾವಣ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಹದಿನಾರಕ್ಕೆ, ಮೂರನೇ ಶ್ರಾವಣ ಮಂಗಳವಾರ ಆಗಸ್ಟ್ ಇಪ್ಪತ್ತಕ್ಕೆ, ಹಾಗೆಯೇ ಮೂರನೇ ಶ್ರಾವಣ ಶುಕ್ರವಾರ ಆಗಸ್ಟ್ ಇಪ್ಪತ್ತ್ಮೂರಕ್ಕೆ, ಹಾಗೆ ನಾಲ್ಕನೇ ಶ್ರಾವಣ ಮಂಗಳವಾರ ಇಪ್ಪತ್ತೇಳು ಆಗಸ್ಟ್ಗೆ, ಹಾಗೆ ಕೊನೆಯ ಶುಕ್ರವಾರ ಆಗಸ್ಟ್ ಮೂವತ್ತಕ್ಕೆ, ಹಾಗೆ ಸೆಪ್ಟೆಂಬರ್ ಮೂರು ಮಂಗಳವಾರ ಮಂಗಳವಾರ ಗೌರಿ ವ್ರತದಿಂದ ಈ ಶ್ರಾವಣ ಮಾಸ ಅಂತ್ಯವಾಗುತ್ತೆ. ನಮ್ಮ ಮನೆಯಲ್ಲಂತೂ ತುಂಬಾ ಬ್ಯುಸಿಯಾಗಿರ್ತೀವಿ, because ಸೋಮವಾರದಿಂದ ಶಿವನ ಪೂಜೆ ಮಾಡ್ತೀವಿ. ಶಿವನ ಲಿಂಗವನ್ನು ಮಾಡಿ, ಮಣ್ಣಿನಿಂದ ಲಿಂಗವನ್ನು ಮಾಡಿ ಆ ದಿನ ಶಿವನ ಪೂಜೆ ಮಾಡ್ತೀವಿ. ಹಾಗೆ ನೈವೇದ್ಯ ನೈವೇದ್ಯ ಕೂಡ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಡೇ ಮಂಗಳವಾರ ಮಂಗಳ ಗೌರಿ ವ್ರತ ಇರುತ್ತೆ ನಂದು. ಅದಾದಮೇಲೆ ನೆಕ್ಸ್ಟ್ ಡೇ ಬುಧವಾರ ಅಂತ ಏನೂ ಇರೋದಿಲ್ಲ, ಬಟ್ ಅದನ್ನು ಇಳಿಸ್ತೀವಿ. ಮ ಏನು ಕಾಯೆಲ್ಲ ಕಳಸೆಲ್ಲ ಕೂಡಿಸಿರ್ತೀನಲ್ಲ, ಅದನ್ನು ಇಳಿಸ್ತೀನಿ. ಅದಾದಮೇಲೆ ಗುರುವಾರ ಒಂದು ಸ್ವಲ್ಪ ಫ್ರೀ. ಕೆಲವರು ಗುರುವಾರ ಕೂಡ ದನಿ ಮೌನೇಶ್ವರ, ಬಟ್ ನಾನೇನು ಮಾಡಲ್ಲ. ಅದಾದಮೇಲೆ ನೆಕ್ಸ್ಟ್ ಶುಕ್ರವಾರ ಸಂಪತ್ ಶುಕ್ರವಾರ. ಸೊ ಶುಕ್ರವಾರ ಗೌರಿ ವ್ರತ ಇರುತ್ತೆ. ಪ್ಲಸ್ ನಮ್ಮದು ಅಷ್ಟಮಿ ಕೂಡ ಮಾಡ್ತೀನಿ ನಾನು, ಅಷ್ಟಮಿ ಹಬ್ಬ ಕೂಡ ಇರುತ್ತೆ. ತುಂಬ ಇನ್ನು ಬ್ಯುಸಿಯಾಗಿರ್ತೀನಿ. ಅದಾದಮೇಲೆ ಶನಿವಾರ ಕೂಡ ಅಷ್ಟೇ, ಶ್ರಾವಣ ಶನಿವಾರ ಅಂತ ಕೂಡ ಅದು ಕೂಡ ಪೂಜೆ ಮಾಡ್ತೀವಿ. ಪೂಜೆ ಅಂದರೆ ಎಕ್ಸ್ಪೆಷಲಿ ಅದರದ್ದೇನು ಸಪ್ರೇಟ್ ಪೂಜೆ ಇರಲ್ಲ, ಬಟ್ ಏನು ಶುಕ್ ಅಷ್ಟಮಿಗೆ ಅಂತ ಪೂಜೆ ಮಾಡ್ತೀವಿ ಅದನ್ನು ಸ್ವಲ್ಪ ಕೆಲವೊಂದು ಇರುತ್ತೆ. ಸೊ ಹಾಗಾಗಿ ಶ್ರಾವಣ ಶನಿವಾರ ಕೂಡ ಪೂಜೆ ಇರುತ್ತೆ. ಹಾಗೆ ಸ್ವಲ್ಪ ಸಂಡೇ ಮಾತ್ರ ಫ್ರೀ. ಹಾಗೆ ನಾನು ಈ ಮಂತಲ್ಲಿ ಸ್ವಲ್ಪ ತುಂಬಾ ಬ್ಯುಸಿಯಾಗಿರ್ತೀನಿ ಅಂತಲೇ ಹೇಳ್ಬೋದು. ಸೊ ಯಾವುದಕ್ಕೂ ಟೈಮ್ ಸಾಲಲ್ಲ, ಯಾಕಂತಂದರೆ ಸೊ ನೆಕ್ಸ್ಟ್ ಡೇಗೆ ಮತ್ತೆ ಹಿಂದಿನ ದಿನ ಪ್ರಿಪೇರ್ ಆಗಬೇಕು, ಈ ರೀತಿ ಎಲ್ಲ ಇರುತ್ತೆ. ತುಂಬ ಬ್ಯುಸಿಯಾಗಿರ್ತೀನಿ, ತುಂಬ ಬ್ಯುಸಿ ಸ್ಕೆಡ್ಯೂಲ್ ನಂದು ಈ ಶ್ರಾವಣ ಮಾಸ. ಹಾಗೆ ಹಾಗೆ ಅಷ್ಟೇ, ಅದು ಅಲ್ಲದೆ ಉಪವಾಸ ಕೂಡ ಅಷ್ಟೇ, ಮಂಗಳಗೌರಿ ಹಾಗೆ ಶುಕ್ರಗೌರಿ ಅಷ್ಟೇ. ಫುಲ್ ಡೇ ಅಂದರೆ ಊಟ ಮಾಡಲ್ಲ. ಮಂಗಳಗೌರಿಗೂ ಮತ್ತು ಶುಕ್ರಗೌರಿಗೆ ಸ್ವಲ್ಪ ಡಿಫ್ರೆನ್ಸ್ ಇದೆ, ಸ್ವಲ್ಪ ಜಾಸ್ತಿ ಏನಿಲ್ಲ, ಅಂದರೆ ಉಪವಾಸದ ಸಂಬಂಧಪಟ್ಟಿದ್ದು. ಸೊ ಹಾಗಾಗಿ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಖಂಡಿತವಾಗ್ಲೂ ಅದರ ಕಂಪ್ಲೀಟಾಗಿ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ವಿಡಿಯೋಸ್ನ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಪೂಜಾ ಸಾಮಗ್ರಿಗಳು ಏನೇನು ಬೇಕು, ಹಾಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವೆಲ್ಲ ಹಬ್ಬಗಳು ಯಾವೆಲ್ಲ ಡೇಟ್ಗೆ ಬಂದಿವೆ, ಹಾಗೆ ಯಾಕೆ ಆಚರಣೆ ಮಾಡ್ತಾರೆ ಅಂತ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.